ತಾಲೂಕಿನ ಎಲ್ಲ ನನ್ನ ಸಮುದಾಯದ ಮುಖಂಡರಿಗೆ ಸುತ್ತ ಎಲ್ಲ ಸಮುದಾಯದ ದಲಿತ ಸಮುದಾಯದ ಮುಖಂಡರು ಕೂಡ ಒಮ್ಮತವಾಗಿ ನಾವೆಲ್ಲ ಸೇರಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಕಳೆದ ಎರಡು ವರ್ಷಗಳಿಂದ ಮೂರು ವರ್ಷಗಳಿಂದ ಏನು ನಾವು ಆಚರಣೆ ಮಾಡಿಲ್ಲ ಈ ಸರಿ ಬರ್ತಕ್ಕಂಥ ಕೆಲ ಹದಿನಾಲ್ಕನೇ ತಾರೀಕು ಸುಮಾರೊಂದು ಹನ್ನೆರಡು ಸಮಿತಿಗಳು ಮಾಡಿಕೊಂಡು ಒಂದು ಸಮಾಜಕ್ಕೆ ಅರ್ಥಕಲ್ಪಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲನೆ ಮಾಡೋಕ್ಕೆ ರೀತಿಯಲ್ಲಿ ಇದೇ ಹದಿನಾಲ್ಕನೇ ತಾರೀಕು ಎಲ್ಲ ಮೂವತ್ತು ಪಂಚಾಯತಿಗಳಿದ್ದನ್ನು ಕೂಡ ಪಲ್ಲಕ್ಕಿಗಳ ವ್ಯವಸ್ಥೆ ಮಾಡಿ ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಅದ್ದೂರಿಯಾಗಿ ಒಂದು ಸ್ಟೇಜ್ ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ನಮ್ಮ ಜನಾಂಗದ ಎಲ್ಲರನ್ನೂ ಎಲ್ಲ ಹಳ್ಳಿಗಳಿಗೂ ಟಚ್ ಮಾಡಿ ಅವರೆಲ್ಲ ಒಂದು ನೋಡಿದ ವ್ಯವಸ್ಥೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ದಂತ ಮುಖಂಡರು ಮತ್ತು ನಾನು ಮತ್ತು ನಮ್ಮೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ಇವತ್ತು ಒಮ್ಮತವಾಗಿದ್ದು ಎರಡನೇ ಮೂರು ರೂಪಾಯಿ ಸಭೆ ನಾಳೆ ಒಂದು ಸಭೆ ಇದೆ ನಾಳಿದ್ದು ಒಂದು ಸಭೆ ಇದೆ ಎಲ್ಲ ಸಮಿತಿಗಳನ್ನು ಕರೆದು ಮಾತಾಡಿ ಅದನ್ನು ಕುಲಂಕುಷವಾಗಿ ಇವತ್ತು ಮಾತಾಡಿದ್ಬಿಟ್ರೆ ಸಾಕಾಗೋದಿಲ್ಲ ಅದನ್ನು ಕುಲಂಕುಷವಾಗಿ ಕಾರ್ಯಕರ್ತಕ್ಕೆ ಬಂದಿದೆಯಲ್ಲ ಅದನ್ನು ಚೆಕ್ ಮಾಡೋ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇದು ಮಾಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ನಮ್ಮ ಹೆಸರು ಹೇಳಿದವಾದರೂ ಸಮಾಜನೆಲ್ಲ ಸೇರಿದ್ವಿ ಎಲ್ಲ ಸಂಘಟನೆಕಾರಗಳು ಹಾಗೂ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಈ ಒಂದು ಸಮಾಜಕ್ಕೆ ಮತ್ತು ತಾಲೂಕಿಗೆ ಹೋಗಿಕೊಂಡಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಎಲ್ಲ ಸೇರಿ ನಾವೆಲ್ಲ ಒಮ್ಮತವಾಗಿ ಈ ಕಾರ್ಯಕ್ರಮ ಯಶಸ್ವಿ ನಾವು ಮಾಡಿದ್ವಿ ಮಾಧ್ಯಮ ಮುಖಾಂತರವಾಗಿ ನನ್ನೆಲ್ಲ ದಲಿತ ಯುವಕರಲ್ಲಿ ಮತ್ತು ನನ್ನ ದಲಿತ ಇವರಲ್ಲಿ ಕೆಲರು ದಯವಿಟ್ಟು ನಾನು ಬಂದು ಊರೂರಿಗೆ ಕರೀಲಿಕ್ಕೆ ಟೈಮ್ ಕಡಿಮೆ ಇದೆ ಇದನ್ನೇ ನೀವು ಕರೆಯಲು ತಿಳ್ಕೊಂಡು ಏಪ್ರಿಲ್ ಹದಿನಾಲ್ಕನೇ ತಾರೀಕು ದಯವಿಟ್ಟು ಎಲ್ಲ ಯುವ ಮತ್ತು ಎಲ್ಲ ನನ್ನ ತಾಯಿ ತಂದ ತಂದೆಗಳು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸೊ ಅದೇ ರೀತಿಯಾಗಿ ಏನು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಜನ ಇದ್ದಾರೆ ದಲಿತ ಇದ್ದಾರೆ ಅವ್ರನ್ನ ಗುರಿಸಿ ಅವ್ರಿಗೊಂದು ಸನ್ಮಾನ ಮಾಡೋ ಒಂದು ದಲಿತ ರೈತ ಅಂದ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡೋ ಮುಖಾಂತರವಾಗಿ ಹಾಗೆ ಈ ಮಣ್ಣಿನಲ್ಲಿ ಹುಟ್ಟಿ ಇದೇ ನನ್ನಲ್ಲಿ ಬೆಳೆದು ಸಾಕಷ್ಟು ಜನ ಅಧಿಕಾರಿ ವರ್ಗದವರು ತುಂಬಾ ಜನ ಇದ್ದಾರೆ ಒಂದು ಹೈ ಲೆವೆಲ್ ಅಧಿಕಾರಿಗಳು ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಇದಕ್ಕೊಂದು ಆದರ್ಶಗಳನ್ನ ಪಾಲಿಸ್ಬೇಕು ಯಾಕಂದ್ರೆ ಏಪ್ರಿಲ್ ಹದಿನಾಲ್ಕರ ತಾರೀಕು ಮಾಡ್ಬಿಟ್ರೆ ಸಾಕಾಗೋದಿಲ್ಲ ಅದ್ರ ಆದರ್ಶಗಳನ್ನ ಅನ್ನೋ ಕಾರಣವಾಗಿ ಅಂಬೇಡ್ಕರ್ ಅವರು ವಿದ್ಯೆ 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 ಅಂತ ಹೇಳ್ತಿದ್ರು ವಿದ್ಯವನ್ನು ದರ ಇರ್ತಿದ್ರು ವಿದ್ಯೆವನ್ನ ಮಾಡಿ ದೂರ ಇರ್ತಕ್ಕಂಥ ವ್ಯಕ್ತಿಗಳನ್ನ ಕರೆತಂದು ಅವ್ರದನ್ನ ಅರ್ಥಗೆತ್ಕೊಂಡು ಸನ್ಮಾನ ಮಾಡ್ಬೇಕಂತ ಸಭೆ ತೀರ್ಮಾನ ಮಾಡಿದ್ವಿ ಸೊ ಅದಕ್ಕೆ ಒಟ್ಟಾರೆ ಎಲ್ಲ ಕಂಪ್ನಿಗಳು ನಾವು ಮಾಡಿಕೊಂಡು ಇಲ್ಲಿಂದ ಓಡ್ತಾ ಇದ್ವಿ ಈ ಮುಖಾಂತರ ಬಗ್ಗೆ ದಯವಿಟ್ಟು ಎಲ್ಲ ನನ್ನ ಸಂಘಟನೆಗಳು ಹೋಗಿದ್ರೆ ಎಲ್ಲ ಜನ ಬಂದು ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಿಲ್ಪಿ ಒಂದು ಜಾತಿಗೆ ಸೀಮಿತ ಅಲ್ಲ ಅವರು ಐದು ವರ್ಷ ಎಲ್ಲ ಜನಾಂಗದವರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ ಎಲ್ಲ ಧರ್ಮ ಎಲ್ಲ ಜಾತಿ ಎಲ್ಲ ಧರ್ಮ ಎಲ್ಲ ಸರ್ವ ಇವತ್ತು ಮಹಾಶ್ರೇಷ್ಠ ವ್ಯಕ್ತಿ ಜಾತಿ ಅತೀತ ವ್ಯಕ್ತಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಕೊಟ್ಟಿಲ್ಲ ಅಂದ್ರೆ ಇವತ್ತು ವಿಧಾನಸೌಧ ಇರ್ತಾ ಇಲ್ಲ ವಿಕಾಸಸೌಧನ ಇರ್ತಾ ಇಲ್ಲ ಇವತ್ತು ಇದೇ ಇರ್ತಾ ಇರಲಿಲ್ಲ ಎಲ್ರಿಗೂ ಸರ್ವಧರ್ಮ ವ್ಯಕ್ತಿ ವ್ಯಕ್ತಿ ಒಂದು ಆದರ್ಶ ಇಲ್ಲ ಇನ್ ಒಂದು ಎಲ್ಲಾ ಜನಾಂಗದವರು ನಿಮ್ಮ ನಿಮಾಸಲು ಬೇಕು ಅಂತ ಕೇಳ್ತೇನೆ ರಾಜಕೀಯದ ಬನದ ಬಹುಶಃ ಸಮೃದ್ಧಿ ಮಂಜು ಕರ್ಮಿದೆ ಅನ್ಕೋತೀನಿ ಇಲ್ಲಿರೋ ತನಕ ಮತ್ತೊಂದಕ್ಕೆ ಅವಕಾಶ ಕೂಡ ನಾನು ಫಸ್ಟಿಂದ ಅಷ್ಟೇ ನಾವು ಅದಕ್ಕೂ ಆ ಒಂದು ರೂಪಾಯಿ ಅವಕಾಶ ಕೊಡಲ್ಲ ಪ್ರತಿ ಜಾತಿಗೂ ನನ್ನ ಪ್ರಾಮುಖ್ಯತೆ ಕೊಡ್ತಾ ಇದ್ದೀನಿ ಪ್ರತಿ ಜಾತಿ ಜಯಂತಿನ ಮಾಡ್ತಾ ಇದ್ದೀನಿ ಎಲ್ಲರನ್ನೂ ಕೂರಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಬಹುಶಃ ನಾವೆಲ್ಲ ಬಹುಶಃ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಂಟನ್ನ ಎಲ್ಲ ನನ್ನ ದೊಡ್ಡವರು ವಿವಿಧ ಪಾರ್ಟಿಗಳಿದ್ದೀವಿ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟಿಗಳಿದ್ದೀವಿ ಆದರೆ ಈ ಹಬ್ಬ ಅಂತ ಬಂದಾಗ ನಾವೆಲ್ಲ ಬಂದೆ ಸೊ ವೇದಿಕೆ ಅಂತ ಬಂದಾಗ ನಾವೆಲ್ಲ ಬಂದೆ ನಾನು ಅವಾಗಲೂ ಹೇಳಿದ್ದೀನಿ ಎಲೆಕ್ಷನ್ ಬಂದಾಗ ನಮ್ಮ ತಮ್ಮ ನಾವು ಕೆಲಸ ಮಾಡ್ಕೊಳ್ಳೋಣ ಆದರೆ ವೇದಿಕೆ ಸಮುದಾಯ ಸಂಘಟನೆ ಹೋರಾಟ ಅಂತ ಬಂದಾಗ ನಾವೆಲ್ಲ ಒಂದಾಗಬೇಕಾದಾಗ ಎಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಎಲ್ಲ ನೀವು ನಿಮಗೆ ಮಾಧ್ಯಮ ಗೊತ್ತಿದ್ದಂಗೆ ಎಲ್ಲ ಜಾತಿಗಳಿಗೂ ನಾನು ಇದೇ ರೀತಿ ಮಾಡ್ತಾ ಇದ್ದೀನಿ ಬಹುಶಃ ಎಲ್ಲೋ ಒಂದು ಕಡೆ ನನಗೊಂದು ಹೊರಗಿತ್ತು ಯಾಕೆ ನಾನು ಬಂದಾಗ ಮಾಡಿಲ್ಲ ಅಂತ ನಂದು ಸ್ವಾರ್ಥ ಇದ್ದೀನಿ ನಾನು ಬಂದಾಗಿಂದ ಮಾಡಿಲ್ಲ ಮೊಳಕೊಂಡಾಗ ಬಂದಿತ್ತು ಲಾಸ್ಟ್ ವರ್ಷ ಮೊಳಕೊಂಡಿದ್ದು ಅದು ವರ್ಷ ಪ್ರಾಬ್ಲಮ್ ಆಗಿತ್ತು ಸೊ ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಒಂದು ಅದರ ಆದರ್ಶಗಳನ್ನು ಎತ್ತಿಡಬೇಕು ಅನ್ನೋದು ನನ್ನ ಇದಾಗಿದೆ

ಹಾಗೂ ಅಂಬೇಡ್ಕರ್ ಮಾತಾಡಿದ್ದಾರೆ ಅವರು ವೇದನೆ ಒಂದು ಮಾತಾಡಿದ್ದಾರೆ ತಂದು ರಥಿದೀನಿ ವಿದ್ಯೆಯನ್ನ ರಥವನ್ನು ತಂದು ನನ್ನ ಕೈಯಲ್ಲಿ ಮುಂದಕ್ಕೆ ತಗೊಳಕೆ ಆಗ್ತಾ ಇಲ್ಲ ಮುಂದಿನ ಜನಾಂಗದವರು ನಂದಿನ ಪೀಳಿಗೆಯವರು ಸಾಧ್ಯ ಆದ್ರೆ ಮುಂದಿನ ತಗೊಂಡೋಗಿ ಹಿಂದಿಕ್ ಮಾತೋಗ್ಬಿಡಿದ್ದೇನೆ ಇದ್ರ ತಗೊಂಡು ತಗೊಂಡೋದ್ರೆ ಎರಡು ವರ್ಷ ಮಾತಾಡ್ತೀವಿ ಅಷ್ಟ ಆಗ್ತಾ ಇದೆ ಆದ್ರೆ ಅವರು ಪ್ರಾಮುಖ್ಯತೆ ಕೊಟ್ಟಿದ್ದು ಈ ಸಮುದಾಯಕ್ಕೆ ವಿದ್ಯೆ ವಿದ್ಯೆ ವಿದ್ಯೆಯಿಂದ ಮಾತ್ರ ನೀವೆಲ್ಲ ಗೆಲ್ಲ ಬಲ್ರಿ ಅಂತ ಹೇಳಿದ್ರೆ ವಿದ್ಯೆಯಿಂದ ಮಾತ್ರ ನೀವೆಲ್ಲ ಗೆಲ್ಲ ಬಲ್ರಿ ಅಸ್ಪೃಶ್ಯತನ ಬಳಸಬೇಕಾದ್ರೆ ವಿದ್ಯೆಯಿಂದ ಮಾತ್ರ ಅಂತ ಹೇಳಿದ್ರೆ ಬಹುಶಃ ಈ ಮುಳುಗಾಗ ತಾಲೂಕು ಮುಟ್ಟಿರ್ತಕ್ಕಂಥ ಜನ ನಾನು ಎಷ್ಟೋ ಜನ ನಾನು ಒಬ್ಬನ ಹೇಳ್ತೀನಿ ನನ್ನ ಲಾಸ್ಟ್ ಈ ವಿಧಾನಸಭಾ ಮೆಟ್ಟಲು ಹತ್ಬೇಕಾದ್ರೆ ಒಂದು ವ್ಯಕ್ತಿ ಬಂದು ನಾನು ಕೈ ಕೊಡ್ತಾನೆ ಅಣ್ಣ ನಾನು ನಿಮ್ಮೂರ ಅಣ್ಣ ಅಂತ ಏನಂತಂದ್ರೆ ದ ಕಂಟ್ರೋಲ್ ಆಫ್ ದ ವಿಧಾನಸೌಧ ಅಂತ ನಾವು ಬುರ್ಸಿ ಅಣ್ಣ ವ್ಯಕ್ತಿ ಅದು ಎಷ್ಟು ಹೇಳ್ತೀನಿ ಅಣ್ಣ ನಾನು ಅಲ್ಲಿ ಉಟ್ಬಾರ್ದು ಅಣ್ಣ ಇದೇ ರೀತಿ ಒಂದು ಹಾಸ್ಪಿಟ್ಲ್ ಮಣಿಪಾಲ್ ಹಾಸ್ಪಿಟ್ಲ್ಗೆ ಹೋದಾಗ ಒಂದು ಡಾಕ್ಟರ್ ಬಂದು ನನ್ನ ಫೋಟೋ ಡಾಕ್ಟರ್ ಏನ್ ಡಾಕ್ಟರ್ ನಾನು ಅದನ್ನ ಇದೇ ನಾನು ಮೊನ್ನೆ ರಾಯಚೂರಿಗೆ ಹೋದಾಗ ಎಕ್ಸ್ ಎಸ್ ಡಿ ಸಿ ಎಲ್ಲೋರು ಅಂತ ನಾನು ಒಡ್ಡಳ್ಳಿ ಅಂತ ಇವನ್ನೆಲ್ಲ ನಾವು ಯಾಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕೆಲವು ಜನ ಇದ್ದಾರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಒಂದು ಐ ಲೆವೆಲ್ ಇರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ ಜಡ್ಜಸ್ ಇದ್ದಾರೆ ಜಡ್ಜಸ್ ಇದ್ದಾರೆ ಅದಲ್ಲ ಜಡ್ಜಸ್ ಇದ್ದಾರೆ ಪ್ರಜೆ ನಾಣ್ಣ ಕಳಿ ಬಂದು ನನಗೆ ಆಚಾರ ಹೇಳಿದೆ ನನಗೆ ಆಶ್ಚರ್ಯ ಇತ್ತು ಒಂದು ಕೇಸಕ್ಕೆ ಅಂತ ಹೋದಾಗ ನನಗೆ ಅಲ್ಲಿ ಬಂದು ಇವರು ಟೀಪಿ ಬಂದು ಹೇಳಿದ್ರು ಇವ್ರು ಗೊತ್ತಾ ನನಗೆ ಅವ್ರಿಗೆ ಗೊತ್ತಾ ಏನಂತಂದ್ರೆ ಈ ಅವರು ಒಂದ್ಸರಿ ಇದಾಯ್ತು ಇವ್ರು ಅಂಬೇಡ್ಕರ್ ಹೇಳಿದೇ ವಿದ್ಯೆಯನ್ನು ಬಿಟ್ಟು ಏನು ಗೆಲ್ಲಕ್ಕಾಗಲ್ಲ ಅಂತ ಹೇಳುದು ಬಹುಶಃ ಮುಡಬಾಗ್ಲೂ ತಾಲೂಕಲ್ಲಿ ಸಾಕಷ್ಟು ಜನ ಮರಬಾಚಿರ್ತಕ್ಕಂಥ ಕೆಲವು ಜನ ಇದಾರಲ್ಲ ಅವರು ವಿದ್ಯವನ್ನು ಗೆಲ್ಸು ಬುದ್ಧಿರ್ಲಿದ್ರು ಅವ್ರು ನನ್ನ ಕರ್ತವ್ನ ಸನ್ಮಾನ ಒಂದು ಆಸೆ ಇದೆ ಆದ್ರೆ ಈ ವೇದಿಕೆ ಮೇಲೆ ವ್ಯವಸ್ಥೆ ಮಾಮೂಲಿ ಮಾಮೂಲಿ ಮಕ್ಕಳು ಕೊಡೋದು ಅದೆಲ್ಲ ಕೊಡೋದು ನೆಕ್ಸ್ಟ್ ಅಕ್ಟೋಬರ್ ಕೊಡ್ಕೊತೇವೆ ಅದು ಮುಖ್ಯ ಅಲ್ಲ ಎಲ್ಲ ಒಂದು ಕಡೆ ಕಾಣದ ಒಂದು ಲೋಕದಲ್ಲಿ ನಂದೆ ಬದುಕಲ್ಲ ಇವೊಂದು ಕೊಡುಗೆ ಅವ್ರ ಕಡೆ ಹೋಗ್ಬೇಕಾಗುತ್ತೆ ಈ ಕಾರ್ಯಕ್ರಮನ ಮಾಡ್ಬೇಕಂದ್ರೆ ತುಂಬಾ ಇಷ್ಟಪಟ್ಟಿದ್ದೀನಿ ಎಲ್ಲ ನನ್ನ ನಾಯಕರು ಕೂಡ ನನಗೆ ಕೊಡಿಸಿ ಕಾರ್ಯಕ್ರಮವನ್ನು ಕಾರ್ಯಕ್ರಮ ವಿಶೇಷವಾಗಿ ನಿಮ್ಮನ್ನ ರಿವೇಟ್ ಮಾಡಿ ನಿಮ್ಮನ್ನೆಲ್ಲ ಸನ್ಮಾನ ಮಾಡಕ್ಕೆ ನಮ್ಮ ಜೈಕೆನ್ನ ಅಧ್ಯಕ್ಷ ಮಾಡಿದ್ದೇವೆ ನಿಮ್ಮನ್ನು ಕೂಡ ನಮ್ಮನ್ನ ಇದು ಮಾಡಿಕೊಂಡು ನಿಮ್ಗೆ ಕೂಡ ಬೆಂಬಲ ಹೇಗಿರ್ಬೋದು ಅಂತ ಕಾಣಿಸ್ತದೆ ವಿಜೃಂಭಣೆಯಿಂದ ಇರ್ತದೆ ಖಂಡಿತವಾಗ್ಲೂ ನಾನು ಇನ್ನೂ ಪ್ಲಾನ್ ಬೇರೆ ಕೂಡ ಮಾಡಿದ್ದೀನಿ ಏನು ಕ್ರೌಡ್ ಇವರಿಗೆಲ್ಲ ಹೇಳಕ್ ಹೋಗಿಲ್ಲ ಯಾಕೆಂತಂದ್ರೆ ಇವರಿಗೆ ನೆಗ್ಲೆಕ್ಟ್ ಆಗುತ್ತೆ ಅಂತ ಒಂದಂತೂ ಬೇರೆ ಪ್ಲಾನ್ ಒಂದು ಕ್ರೌಡ್ ಮಾಡಿದ್ದೀನಿ ಒಂದು ಒಂದು ಸಂದೇಶವಂತೂ ಒಂದು ಆದರ್ಶ ಪಾತ್ರ ಮಾಡ್ತೇವೆ ಹಳ್ಳಿ ಕಡೆ ಜನ ಬರೋದಕ್ಕೆ ಏನಾದರೂ ವಾಹನದ ವ್ಯವಸ್ಥೆ ಅದನ್ನು ನಾನು ಒಂದು ಕಂಪ್ಲೀಟ್ ಮಾಡಿದ್ದೀನಿ ಜನ ಕರ್ತಲ್ಲಿ ಒಂದು ಕಂಪ್ಲೀಟ್ ಮಾಡಿದ್ವಿ ಹದಿನೈದು ಜನ ಕಂಪ್ಲೀಟ್ ಮಾಡಿದ್ವಿ ಹಿತೋಸುಗಳಿಂದ ಹಿಡಿದು ಅಡ್ವೈಸ್ಮೆಂಟ್ ಅಂತ ಹೇಳಿದ್ರು ಜನಕ್ಕೆ ಸ್ಪಂದಿಸೋದು ಹೋಗಿ ಎಲ್ಲ ರೀತಿ ಅದನ್ನ ಒಂದು ವ್ಯವಸ್ಥೆನ ಮಾಡಿ ಆಮೇಲೆ ಕಲ್ತ್ ಸಮುದಾಯದಲ್ಲಿ ಎಷ್ಟೋ ಜನಕ್ಕೆ ಸ್ವಂತ ಮನೆ ಇಲ್ಲ ಸೈಟ್ ಇಲ್ಲ ಪ್ರೋಗ್ರಾಮ್ ದಿವಸ ಅಂತ ಅವ್ರನ್ನೇನಾದ್ರು ಗುರುತಿಸ್ತಾರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬರ್ತದೆ ಈಗ ನನಗೆ ಒಂದು ಒಂದು ನನಗೆ ಇವತ್ತು ಸಾಯಂಕಾಲ ಐದು ಗಂಟೆ ಒಂದು ಎಲ್ ಒಂದು ಎಲ್ ಓ ಸಿ ಕೂಡ ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಮಾದೇವ್ ಕೊಡ್ಬೋದು ಹೇಳೋಕ್ ಹೋಗಲಿಲ್ಲ ಅದನ್ನ ಸ್ಟೇಜ್ ಮೇಲೆ ಹೇಳ್ತೀನಿ ಹಾಗೆಲ್ಲ ಓಕೆ ಡೇಟ್ ಕೂಡ ಅಡರ್ಟ್ ಆಗಿದೆ ಒಂದು ಅವತ್ತಿಂದ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಸಚಿವದಿಂದಲೇ ಎಲ್ಲ ಮಾಡ್ಸ್ಕೊಳ್ಳೋ ಅನ್ನೋ ಆಸೆ ಇದೆ ಶಾರ್ಟ್ ಶಾರ್ಟ್ಲಿ ಇದೊಂದು ಪ್ರೋಗ್ರಾಮ್ ಇದೆ ಅನ್ನೋದು ಸುಮಾರು ವರ್ಷಗಳನ್ನ ನಾವು ಹೇಳೋದನ್ನ ಕಂಪ್ಲೀಟ್ ಮಾಡ್ಕೊಂಡು ಓಕೆ ಮಾತ್ರ ಕೆಲವ ವಿಷಯನ್ನ ಡಿ ಸಿ ಮುಖಾಂತರ ಹೇಳ್ತಾನಿದೆ ಅದು ಸ್ಟೇಜ್ ಮೇಲೆ ಹೇಳ್ತೀನಿ ಏನಲ್ಲಿ ಈ ತರಕೆ ಏನೇನು ಬ್ಯಾಲೆನ್ಸ್ ಇದ್ದಾವೆ ಎಲ್ಲೆಲ್ಲಿ ಯಾವಾಗ ಡೇಟ್ ಸಮೇತವಾಗಿ ಡಿ ಸಿ ಮುಖಾಂತ್ರವಾಗಿ ಹೇಳ್ಸ್ತೀನಿ ನೈಂಟಿ ನೈನ್ ಪರ್ಸೆಂಟ್ ಮಧ್ಯಾಹ್ನ ಎರಡು ಗಂಟೆಗೆ ಡಿ ಸಿ ಕೂಡ ಜಾಯ್ನ್ ಆಗುತ್ತೆ